ನಾನು ನೋಡಿ ವಿಡಿಯೋ ಮಾಡ್ಕೊತಾ ಇದ್ಗಳು 10-20 ಕಾಯಿಗಳು ಹೋದ್ರೆ ನಮಗೆ ಲಾಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ನೀಟಾಗಿ ನೋಡ್ಕೋಬೇಕು. ಬಾಯ್ಸ್, ಈ ಬಿಸಿಲಾಗೆ ಹೈಡ್ರೇಟ್ ಆಗಿರೋದಕ್ಕೆ ಎಳ್ನೀರು.
ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ.
Hello guys, welcome back to our new vlog. ಎಷ್ಟೋ ದಿನದ ನಂತರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಜಿಮ್ಮಿಗೆ ಹೋಗಿ ಎಲ್ಲ ಸ್ನಾನ ಗೀನ ಮಾಡಿಕೊಂಡು ಬಟ್ಟೆ ಹಾಕ್ಕೊಂಡು ಈಗ ಹೋಗ್ತಾ ಇರೋದು ಕೆಳಕ್ಕೆ. ಏಕೆಂದರೆ ಕಾಯಿ ಕೀಳಕ್ಕೆ ಬಂದವ್ರೆ. ಸೊ ಅದಕ್ಕೆ ಒಂದು ಕಾಯಿ 26 ರೂಪಾಯಿ. ಆಚೆ ಕಡೆ ಎಲ್ಲ ಮಾರ್ತಿರೋದು 50 ರೂಪಾಯಿ 60 ರೂಪಾಯಿಗೆ ಮಾರ್ತವ್ರಂತೆ. 26 ರೂಪಾಯಿಗೆ ಮಾತಾಡೋರೆ ಒಂದು ಕಾಯಿ. ಸೊ ನೋಡೋಣ ಇವಾಗ ಹೋಗಿ ಎಷ್ಟು ಕಾಯಿ ಆಗೈತೆ ಅಂತ ಎಲ್ಲ ಲೆಕ್ಕ ಹಾಕೋಣ. So let's go. ನೋಡಿ, ಜಿಮ್ಗೆ ಹೋಗಿದ್ದೆ. ಸೊ ಅದಕ್ಕೆ ನಮ್ಮ ಅಜ್ಜಿ ಇದ್ದರು. ಸೊ ಅಲ್ಲೆಲ್ಲ ಎತ್ತಾಕೋರೆ ಕಾಯಿನೆಲ್ಲ. ಇವಾಗ ನಾವು ಹೋಗಿ ಅವರೆಲ್ಲ ಬರ್ತಾರೆ, ಎಷ್ಟಾಗೈತೆ ಅಂತೆಲ್ಲ ಎಣಿಸ್ಬೇಕು. ಈಗ ಹೋಗೋಣ, ಅವರೆಲ್ಲ ಎಲ್ಲ ಇರ್ತಾರೆ, ಅವರೆಲ್ಲ ಎಣಿಸ್ತಾರೆ. ಆಮೇಲೆ ಎಷ್ಟಾಯಿತು ಅಂತೆಲ್ಲ ನೋಡ್ಕೋಬೇಕಲ್ಲ, ಅದಕ್ಕೆ ಇಲ್ಲಿ ಇರ್ತೀವಿ. ಬಾಯ್ಸ್ ನೋಡಿ, ಅಲ್ಲಿ ಮನೆಯಲ್ಲೇ ಮರ ಹತ್ತುತ್ತವ್ರೆ. ಸೊ ಈಗ ಅವ್ರು ಮರ ಹತ್ತಿ ಅಲ್ಲಿ ಮಚ್ತಾಂಡಿರ್ತಾರೆ. ಸೊ ಅಲ್ಲೆಲ್ಲ ಗೊನೆ ಎಲ್ಲ ಕಡ್ದಾಕ್ತಾರೆ. ಸೊ ಏಕ ಇದಿಷ್ಟು ಲೈನು ತಿರ್ಗಾ ಆ ಕಡೆ ಅವೆಲ್ಲ ಆಗೈತೆ. ಹಾಂ, ಇನ್ನು ಅಲ್ಲೊಂದು 10-20 ಮರ ಅವೆ. ಸೊ ಅಷ್ಟು ಮರನೂ ಕೀಳಿಸ್ಬಿಟ್ಟು ಆಮೇಲೆ ಹೋಗೋದ ಊಟ ಮಾಡೋದಕ್ಕೆ. ಸೊ ಇಲ್ಲಿ ಏನಂದ್ರೆ ಪ್ರಾಬ್ಲಮ್ಮು, ಇಲ್ಲಿ ಕಿತ್ತಿದ್ದೆಲ್ಲ ಆ ಸೈಡ್ ಹೊರಟೋದೈತೆ, ಅದೊಂದೇ ಪ್ರಾಬ್ಲಮ್ ಆಗೋದು, ಅದೊಂದು ನೋಡ್ಕೋಬೇಕು, ಅದಕ್ಕೋಸ್ಕರ ಬಂದಿದ್ದು. ಆ್ಯಂಡ್ ಇವಾಗೆಲ್ಲ ಕೀಳ್ತವ್ರೆ, ಕೀಳ್ತಾದ್ಮೇಲೆ ಮನೆಗೆ ಹೋಗೋಣ ಎಲ್ಲ ಎಣಿಸ್ಕೊಂಡು. ಸೊ ನೋಡಿ, ಅವರೆಲ್ಲ ಹಾಯ್ಕೊಂಡು ಹಾಯ್ಕೊಂಡೆಲ್ಲ ಎತ್ಕೊತವ್ರೆ ಒಂದು ಇದ್ರೊಳಗೆ ಬಕೆಟ್ ಒಳಗೆ. ಸೊ ಅದಕ್ಕೆಲ್ಲ ನೀಟಾಗಿ ನೋಡಿಕೊಂಡು ಎಲ್ಲ ಹಾಕ್ಸೋಣ. ಆಮೇಲೆ ಹೋದರೆ ನಮಗೆ ಲಾಸ್ ಆಗೋದು ಗೈಸ್. ಒಂದು 2-3 ಕಾಯಿಗಳು 10-20 ಕಾಯಿಗಳು ಹೋದರೆ ನಮಗೆ ಲಾಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ನೀಟಾಗಿ ನೋಡ್ಕೋಬೇಕು. ಆ್ಯಂಡ್ ನೀವಿನ್ನೂ ಕಮೆಂಟಲ್ಲಿ ಹೇಳಿಲ್ಲ ಮೈಕ್ ಹಾಕ್ಕೊಂಡು ವ್ಲಾಗ್ ಮಾಡೋದಾ ಏನು ಅಂತ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಎಲ್ಲರೂ. ಆ್ಯಂಡ್ ಇವಾಗೆಲ್ಲ ಕಾಯಿ ಕೇಳ್ತಾರೆ, ಕಾಯೆಲ್ಲ ಕೀಳಿಸ್ಬಿಟ್ಟು ಆಮೇಲೆ ಎಣಿಸ್ಬೇಕಾದ್ರೆ ತೋರಿಸ್ತೀನಿ ನಿಮಗೆ. ಸೈಡ್ಗೆ ಹೋಗೋಣ. ಚಿಕ್ಕಲ್ಲಿ ತಗೊಂಡು ಎಳಿ ಹಿಂಗೆ ಹುಷಾರಣ್ಣ. ನಾನು ನೋಡಿ ವಿಡಿಯೋ ಮಾಡ್ಕೊತಾ ಇದ್ದೆ. ಸೊ ಬಾಯ್ಸ್ ನೋಡಿದ್ರಲ್ಲ ಹಾವು, ಯಾಕೆಂದರೆ ನಮ್ಮ ಅಣ್ಣವ್ರ ಮನೆ ತವ ಕಲ್ಲೆಲ್ಲ ಇತ್ತು. ಸೊ JCB ಬರುತ್ತೆ ಇವತ್ತು ಸ್ವಲ್ಪ ಕೆಲಸ ಮಾಡೋದಕ್ಕಲ್ಲಿ. ಸೊ ನಾನು ನಮ್ಮ ಅಣ್ಣ ಎಲ್ಲ ಎತ್ತಿಕ್ತಿದ್ವಿ. ಸೊ ಅವಾಗ ಬಂತು ನೋಡ್ರಿ ಹಾವು, ಹಿಂಗೆ ಕಲ್ಲು ಎಳಿತಿದ್ದಂಗೆ ಬಗ್ಗಂತ ಬಂತು ಹಾವು. ಆಮೇಲೆ ತಿರ್ಗಾ ಅಲ್ಲಿ ಎಲ್ಲ ಗೊತ್ತಾಯ್ತು ಎಲ್ಲ ಐತಿ ಅಂತ ಹೇಳಿ. ಆಮೇಲೆ ಒಂದು ಮತ್ತೆ ಇದು ತಗೊಂಡು ಕಟ್ಟಿ ತಗೊಂಡು ಎಲ್ಲ ಹೊಡೆದಾಕಿದಾಯ್ತು. ಆ ವಿಡಿಯೋರ್ನ ಕರ್ಸೋಣ ಅಂದ್ಕೊಂಡ್ವಿ, ಈ ಸಣ್ಣದಲ್ವ ಅಂತೇಳಿ ಸುಮ್ಮನೆ ದೊಡ್ಡದಾಗಿರೋ ಪಕ್ಕ ಕರ್ಸಿವಿ. ಇಲ್ಲಿರೋರೇ ಒಬ್ರು ಗೊತ್ತು, ವಿನಯ್ ಅಣ್ಣ ಅಂತೇಳಿ. ಸೊ ಅವ್ರನ್ನ ಕರ್ಸಿವಿ. ಈಗ ಹೋಗೋಣ ಮನೆಗೆ ಹೋಗಿ ಪೋಸ್ಟ್ ಮೀಲ್ ತಿನ್ನೋಣ. ಪೋಸ್ಟ್ ಮೀಲ್ ನಮ್ಮಲ್ಲಿ ಏನು ಅಂದರೆ ಮುದ್ದೆ ಅನ್ನ ಸಾರು.
ಇವತ್ತು ಅದೇ ಮಾಡಿರೋದು. ಸೊ ಅದಕ್ಕೆ ತಿನ್ನೋಣ. ಆ್ಯಂಡ್ ಬೇಕಾದ್ರೆ ಮಧ್ಯಾಹ್ನಕ್ಕೆ ಸೋಯಾ ಚಂಕ್ಸ್ ರೈಸ್ ಮಾಡ್ಕೊಂಡು ತಿನ್ನೋಣ ಗೈಸ್. ಸೊ ಬಾಯ್ಸ್ ನೋಡಿ, ಅದೊಂದು ಮರ ಇದೆಯಲ್ಲ, ಆ ಮರ ಒಂದು ಹತ್ತಿದ್ರು. ಇನ್ನು ಈ ಕಡೆ ಒಂದೇ ಒಂದು ಮರ ಇದೆ, ಅದೊಂದು ಮರ ಹತ್ತಿರೆಲ್ಲ ಮುಗೀತು. ಸೊ ಎಲ್ಲ ಒಂದೇ ಕಡೆ ಗುಡ್ಡೆ ಹಾಕ್ಸ್ತಾ ಇದ್ದೀನಿ, ಏಕೆಂದರೆ ಅಲ್ಲೊಂದು ತವ ಇಲ್ಲೊಂದು ತವ ಹಾಕ್ಸಿದ್ರೆ ಇದಾಗಲ್ಲ, ನೀಟಾಗಿ ಕೌಂಟ್ ಮಾಡೋದಕ್ಕೆ ಲೆಕ್ಕ ತಪ್ಪೋಗುತ್ತೆ ಅದಕ್ಕೆ. ಸೊ ಅಲ್ಲೆಲ್ಲ ಕಿತ್ತಿದ್ದು, ತಿರ್ಗಾ ಆ ಕಡೆ ಕಿತ್ತಿದ್ದು ಎಲ್ಲ ಈ ಕಡೆ ತಂದು ಹಾಕ್ತಾರೆ. ಸೊ ಆಮೇಲೆ ಅವ್ರ ಓನರ್ ಬರ್ತಾವ್ರೆ, ಅವ್ರು ಬಂದಮೇಲೆ ಎಲ್ಲ ಲೆಕ್ಕ ಹಾಕ್ತಾರೆ. ಟೆಂಪೋ ಬರುತ್ತೆ, ಟೆಂಪೋಗೆ ತುಂಬ್ಕೊಂಡು ಹೋಯ್ತಾರೆ. ಒಂದು 500 ಎಷ್ಟು ಕಾಯವೆ ಅಂತ ಗೊತ್ತಿಲ್ಲ, ಎಲ್ಲ ಲೆಕ್ಕ ಆದಮೇಲೆ ನಿಮ್ಗೆ ಹೇಳ್ತೀನಿ ಎಷ್ಟು ಕಾಯವೆ ಅಂತ. 500 ಏನು ಗುರು, ಇನ್ನೂ ಜಾಸ್ತಿ ಮಸ್ತಾಗವೆ ಕಾಯಿ. ಒಂದೇ ತಾವು ಗುಡ್ಡಗೆ ಹಾಕಿಲ್ಲ, ಇಲ್ಲಿಂದ ಹಿಡ್ದು ಅಲ್ಲಿಗನ ಹಾಕೊಂಡ್ರೆ ಅದಕ್ಕೆ ಗೊತ್ತಾಗ್ತಿಲ್ಲ ಅಷ್ಟೇ. ಇನ್ನು ಅದೊಂದು ಮರ, ಅದೊಂದು ಈ ಕಡೆದು ಎರಡು ಮರ ಅವೆ, ಅವೆರಡು ಮರ ಕಿತ್ಬಿಟ್ಟು ಅದು ಎಲ್ಲ ತಂದು ಹಾಕ್ಬೇಕು. ಇನ್ನು ಅಲ್ಲ 5 ಮರದ್ದು ತಂದು ಹಾಕ್ಬೇಕು. ಆಮೇಲೆ ತೋರಿಸ್ತೀನಿ ನೋಡ್ರಿ ಎಷ್ಟೈತೆ ಅಂತ. ಬಾಯ್ಸ್ ಫೈನಲಿ ಕಾಯೆಲ್ಲ ಕೀಳ್ಸಿದ್ದಾಯ್ತು. ಸೊ ಇವಾಗ ನಾನು ಅಂಗಡಿ ತಕ ಹೋಗಬೇಕು, ಸ್ವಲ್ಪ ಕೆಲಸ ಇದೆ, ಅಂಗಡಿ ತಕ ಹೋಗೋಣ. ಆ್ಯಂಡ್ 1600 ಕಾಯಿ ಏನೋ ಆಯಿತು. ಸೊ ಟೋಟಲ್ ನಮಗಾಗಿದ್ದ ಆದಾಯ ಎಷ್ಟು ಅಂದರೆ 30,000ಕ್ಕೆ 500 ರೂಪಾಯಿ ಕಮ್ಮಿ, 29,500 ಆಗೈತೆ. ಸೊ ಈಗ ಅಂಗಡಿ ತಗೋಣ, ಏನು ಮಾಡೋಕ್ಕಾಗಲ್ಲ. ಸೊ ಹೋದ್ಸಲ ಎಷ್ಟಾಯಿತು ಅಂತ ಗೊತ್ತಿಲ್ಲ, ಹೋದ್ಸಲ ಎಷ್ಟಾಗಿತ್ತು ಅಂತ ಗೊತ್ತಿರೋ ಹೇಳಿವೆ. ಸೊ ಇವಾಗ ಅಂಗಡಿ ತಕ ಹೋಗಿ, ನಮ್ಮಮ್ಮ ಹೋಗೋರು ಅಂಗಡಿಗೆ. ಸೊ ಇವಾಗ ಅಂಗಡಿಗೆ ಹೋಗೋಣ ಫಸ್ಟು, ಬನ್ನಿ ಹೋಗೋಣ. ಬಾಯ್ಸ್ ಈ ಬಿಸಿಲಾಗೆ ಹೈಡ್ರೇಟ್ ಆಗಿರೋದಕ್ಕೆ ಎಳ್ನೀರು. ಸೊ ಇಷ್ಟು ಒಂದು 4-5 ಎಳ್ನೀರು, ಒಂದು ಇದಿಷ್ಟು ಎಳ್ನೀರನ್ನೆಲ್ಲ ಹಾಕ್ಬಿಟ್ಟು ಶರ್ಬತ್ ಮಾಡ್ಕೊಂಡು ಕುಡಿಯೋಣ. ಎಲ್ಲರೂ ಬಂದವ್ರೆ, ನನ್ನ ರಕ್ಷಿ ನನ್ನ ತಮ್ಮ ಅವರೆಲ್ಲ ಬಂದರು, ಊರಿಗೆ ಹೋಗಿದ್ರು, ಬಂದವ್ರೆ. ಆ್ಯಂಡ್ ಈ ಬಿಸಿಲಲ್ಲಿ ಹೈಡ್ರೇಟ್ ಆಗಿರಬೇಕು ಅಂದರೆ ಎಳ್ನೀರು ಕುಡಿಬೇಕು. ಸೊ ಎಲ್ಲ ತಪ್ಪಲೆಗೆ ಹಾಕಿದ್ದೀನಿ, ಹೋಗಿ ಸಕ್ಕರೆ ಐಸು ಎಲ್ಲ ಹಾಕಿ ಮಾಡಿಕೊಂಡು ಕುಡಿಯೋಣ. ಸೊ ಇದಿಷ್ಟು ಎಳ್ನೀರು ಅದ್ರೊಳಗೆ ಹಾಕ್ಬಿಡೋಣ ಗೈಸ್. ಸೊ ಗಾಯ್ಸ್ ನೋಡಿ, ಮಾವಿನ ತಿಂತಾ ಇದ್ದಾವೆ ಆ ಮರದ ಕಿತ್ಕೊಂಡು. ಸೊ ನೋಡಿ, ರೋಹಿತ್ ಬಂದ, ರಕ್ಷಿತ್ ಬಂದ, ಅದಕ್ಕೆ ಒಂದು ವಾರದಿಂದ ಇಲ್ಲ ಅವನೇ. ನಾನೆಲ್ಲ ಮಾಯ ಆಗಿದೆ, 2 ವಾರ ಮಾಯ ಆಗಿದೆ, ಆಮೇಲೆ ವಾಪಸ್ ಬಂದಿದ್ದೀನಿ ವಿಡಿಯೋ ಮಾಡೋದಕ್ಕೆ. ಮಾವಿನ ಹಣ್ಣು ಹುಳಿ ಐತೆ, ಖಾರ ತಂದಿಲ್ಲ ನಾವು, ಅದಕ್ಕೆ ಹಂಗೆ ತಿಂತಾ ಇದ್ದೀನಿ.
ತಂಬ್ರಲ್ಲ.
ಉಪ್ಪು ಖಾರ ಇದ್ದರೆ ಸರಿ ಹೋಗೋದು.
ಚಿಳ್ಳಂತ ಅಲ್ಲಲ್ಲ, ಬಟ್ ಹಂಗು ಟೇಸ್ಟಿ ಆಗಿದೆ.
ಅವತ್ತು ನಾವು ರಸಂ ಪೌಡ್ರ್ ತಿಂತಿದ್ವಿ ಅದಕ್ಕೆ.
ಈಗ ಇದನ್ನು ತಿಂದ್ಬಿಟ್ಟು ಮುಗಿಸ್ಬಿಡೋಣ. ಇವ್ರು 3 ಜನ ಆಟ ಆಡ್ತಾರೆ, ನಾವು ಕುತ್ಕೊಂಡು ನೋಡೋದ. ಸೊ ಬಾಯ್ಸ್ ಇಲ್ಲಿ ನೋಡಿ, ನಮ್ಮ ಅಂಗಡಿ ಮುಂದೆ ಒಂದು ಚರಂಡಿ ಹೋಗ್ತಾ ಇದೆ. ಸೊ ಇಲ್ಲೆಲ್ಲ ನೀಟಾಗೆಲ್ಲ ಅಗ್ದು ಎಲ್ಲ ಪ್ಲಾಸ್ಟಿಂಗ್ ಎಲ್ಲ ಮಾಡ್ತವ್ರೆ, ನೀಟಾಗಿ ಕಂಬಿ ಎಲ್ಲ ಹಾಕಿ. ಸೊ ನೋಡಿದ್ರಲ್ಲ, ನಮ್ಮ ಅಂಗಡಿ ಮುಂದೆ ಓಡಾಡೋಕ್ಕೂ ಜಾಗ ಇಲ್ಲ ಗೈಸ್. ನಮ್ಮ ಗಾಡಿ ಅಲ್ಲಿ ನಿಲ್ಲಿಸ್ಬಿಟ್ಟು ಎಗುರ್ಕೊಂಬಂದಿದ್ದೀನಿ, ಒಳ್ಳೆ ಸೂಪರ್ ಹೀರೋ ಎಗುರ್ಕೊಂಡಂಗೆ ಎಗುರ್ಕೊಂಡು ಬಂದಿದ್ದೀನಿ.
ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ತುಮಕೂರ್ಗೆ ಹೋಗ್ತಾ ಇದ್ದೀವಿ, ನಾನು ನಮ್ಮ ಫ್ರೆಂಡು. ಸೊ ನಿಮಗೆಲ್ಲ ಆವಾಗಲೇ ಗೊತ್ತಾಗುತ್ತೆ ಎಲ್ಲಿ ಅಂತ ಹೇಳಿ ಎಲ್ಲ ಕ್ಲೂ ಕೊಟ್ಬಿಡ್ತೀನಿ ಈಗಲೇ. ಸೊ MG ರೋಡ್ಗೆ ಹೋಗ್ತಾ ಇದ್ದೀವಿ ತುಮಕೂರಲ್ಲಿ, ಒಂದು ವಿಡಿಯೋ ಶೂಟ್ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಏನು ವಿಡಿಯೋ ಏನು ಅಂತ ಎಲ್ಲ ನೆಕ್ಸ್ಟ್ ವ್ಲಾಗಿನ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಹಾಂ, ಎಲ್ಲ ಗೊತ್ತಾಗುತ್ತೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲೆಲ್ಲ ಹೋಗ್ತೀನಿ, ಅದನ್ನು ತೋರಿಸ್ತೀನಿ. ಆ್ಯಂಡ್ ಅದ್ರ ನೆಕ್ಸ್ಟ್ ವ್ಲಾಗಲ್ಲಿ ಅಲ್ಲೇನು ವಿಡಿಯೋ ಮಾಡಿರ್ತೀನಿ ಅದನ್ನು ತೋರಿಸ್ತೀನಿ. ಆ್ಯಂಡ್ ಈ ವ್ಲಾಗ್ನೆಲ್ಲ ಏನು ಮಾಡ್ತಿದ್ದೀನಿ. I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರೋದು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್.